ಫ್ರೆಂಡ್ಸ್, ಸುಮಾರು ಜನಕ್ಕೆ ಡೌಟ್ಸ್ ಇದೆ. ಯಾವ ರೀತಿ ಅಂದರೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ ಹೇಮ, ಚೂರು ಗ್ಯಾಪ್ ಇಲ್ಲ ನಮಗೆ. ಸೊ ನಮಗೆ ರೆಮಿಡಿ ಬೇಕೇ ಬೇಕು ಅಂತ ತುಂಬ ಏನಂತೀವಿ, ತುಂಬ ಕಮೆಂಟ್ಸ್ ಇದೆ, ತುಂಬ ಡಿಮ್ಯಾಂಡ್ ಇದೆ ಈ ಕ್ವೆಶನ್ಗೆ. ಸೊ ಇವತ್ತು ನಾನು ತೊಗೊಂಬಂದಿರೋದು, ನಾನು ತೊಗೊಂಡಿದ್ದು ಇದು ಆನ್ಲೈನಲ್ಲಿ ಮುನ್ನೂರೈವತ್ತು ರೂಪಾಯಿ ಮುಲಾತಿ, ಓಕೆನಾ? ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಐವತ್ತು ರೂಪಾಯಿಗೆ ಸಿಗ್ತಿದೆ. ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ, ದಯವಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಹ್ಞೂ ಸೇಮ್ ಮುಲಾತಿನೇ, ಓಕೆನಾ? ಇದನ್ನು ಲಿಕ್ಕೋರೈಸ್ ಅಂತಾನು ಪೌಡ್ರ್ ಅಂತಾನು ಅಂತಾರೆ, ಮುಲಾತಿ ಅಥವಾ ಲಿಕ್ಕೋರೈಸ್ ಪೌಡರ್. ಸಂಡೇ ಮೋಸ್ಟ್ಲಿ ರಜಾ ಇರುತ್ತೆ ಫ್ರೆಂಡ್ಸ್ ಅವ್ರದ್ದು, ನೀವು ನಾಳೆ ಟ್ರೈ ಮಾಡಿ, ಓಕೆನಾ? ಐವತ್ತು ರೂಪಾಯಿ ಯಾರ್ಯಾರಿಗೆ ಇಲ್ಲ ಹಿಮಾ ಮುನ್ನೂರೈವತ್ತು ರೂಪಾಯಿ ತುಂಬ ಕಾಸ್ಟ್ಲಿ ಅನ್ನೋರಿಗೆ ಐವತ್ತು ರೂಪಾಯಿಗೆ ನಮ್ಮ ಇದರಲ್ಲೇ ಅವೈಲಬಲ್ ಇದೆ. ನಾನು ತೊಗೊಳ್ಳುವಾಗ ಅವೈಲಬಲ್ ಇರಲಿಲ್ಲ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ, ನಂಬರ್ ಒನ್. ಇವತ್ತು full face pigmentation, full face full face, ಓಕೆನಾ? ಮತ್ತೆ ಹೇಳ್ತಿದ್ದೀನಿ, ಇದರಲ್ಲಿ ಏನೂ ಡೌಟ್ ಇಲ್ಲ. ಇದಕ್ಕೆ ವಾರಕ್ಕೆ ಮೂರು ದಿನ ಹಚ್ಚಿ, ಕಮ್ಮಿ ಆಗ್ತಿದ್ರೆ ವಾರಕ್ಕೆ ಎರಡು ದಿನ ಹಚ್ಚಿ, ಅದಕ್ಕೆ ಕಮ್ಮಿ ಆಗ್ತಿದ್ರೆ ವಾರಕ್ಕೆ ಒಂದು ದಿನ ಹಚ್ಚಿ, ಆಮೇಲೆ ರಿಕ್ವೈರ್ಮೆಂಟ್ ಇದ್ದರೆ ಮಾತ್ರ. ಎಲ್ಲದಕ್ಕಿಂತ ಮುಂಚೆ ನಾ ಏನು ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, patch test must, fine. So ಮುಲಾತಿ and liquorice one and the same, ಎರಡೂ ಒಂದೇ. ಐವತ್ತು ರೂಪಾಯಿಗೂ ಅವೈಲಬಲ್ ಇದೆ. ಮುನ್ನೂರೈವತ್ತು ರೂಪಾಯಿ ಅಫೆಕ್ಟ್ ಮಾಡೋಕ್ಕಾಗಲ್ಲ. ನಾನು ಮುನ್ನೂರೈವತ್ತು ಕೊಟ್ಟು ತೊಗೊಂಡೆ ಅಮೆಜಾನ್ನಲ್ಲಿ, ಆವಾಗ ಇಲ್ಲಿ ಸ್ಟಾಕ್ ಇರಲಿಲ್ಲ. ಸೊ ನಿಮಗೆ ಇವಾಗ ಸ್ಟಾಕ್ ಇದೆ, ದಯವಿಟ್ಟು ಅವೈಲಬಲ್ ಇದೆಯಾ ಕೇಳಿ ಆರ್ಡರ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಐವತ್ತು ರೂಪಾಯಿ ಐವತ್ತು ಗ್ರಾಮ್, ಓಕೆನಾ ಫ್ರೆಂಡ್ಸ್? ಇನ್ನೊಂದು ವಿಷಯ ಕ್ಲಿಯರ್ ಮಾಡಬೇಕು. ಇವತ್ತು ಫುಲ್ ಪಿಗ್ಮೆಂಟೇಷನ್ ಇರೋವ್ರಿಗೆ ವಿಡಿಯೋ ಬರ್ತಿದೆ, ಎಲ್ಲೂ ಮಿಸ್ ಮಾಡಬೇಡಿ. ಮತ್ತು ಇನ್ನೊಂದು, ನಾನು ಅವತ್ತು ಇದನ್ನು ಮಾಡ್ಕೊಂಡಿದ್ದಲ್ಲ, ಯಾವುದೇ ಆಲ್ಮಂಡ್ ಕೇಸರ್ ಕ್ರೀಮು, ಸುಮಾರು ಜನ ನನಗೆ ಆರ್ಡರ್ಸ್ ತೊಗೊಳ್ಳಿ ಆರ್ಡರ್ಸ್ ತೊಗೊಳ್ಳಿ ಅಂತ ಹೇಳ್ತಿದ್ದಾರೆ ಕ್ರೀಮ್ಗೆ. ಫ್ರೆಂಡ್ಸ್, ಇದು ಯಾವ ಆನ್ಲೈನಲ್ಲೂ ಇಲ್ಲ, ನಾನೇ ಮಾಡಿರೋದು ಇದನ್ನು. ಸೊ ನಿಮ್ಮ ಜೊತೆ ವೀಡಿಯೋನು ಶೇರ್ ಮಾಡಿದ್ದೀನಿ. ಕಲರ್ ನೋಡಿ ಯಾವ ರೀತಿ ಇದೆ ಅಂತ. No preservative, no preservative at all. ನಾನು ಯಾವ ಸ್ಟೋರ್ ಮಾಡೋದಕ್ಕೂ ಇನ್ನೂ ಸ್ಮೆಲ್ ಗಮ್ಮಂತಿದೆ. ನಾನು ಯಾವುದೇ ಪ್ರಿಸರ್ವೇಟಿವ್ ಹಾಕಲ್ಲ. Okay, coming back to the cream. Hema orders ತೊಗೊಂಡು ಕ್ರೀಮ್ ಮಾಡಿಕೊಡಿ ಅಂತ ಸುಮಾರು ಜನ ಕೇಳ್ತಿದ್ದಾನೆ. ನಾನು ಇನ್ನೂ ಯಾರಿಗೂ ನನ್ನ ನಂಬರ್ ಕೊಟ್ಟಿಲ್ಲ. ಸ್ವಲ್ಪ ದಿನ ನಾನು ವರ್ಕ್ ಮಾಡ್ತಾಯಿದ್ದೀನಿ, ಸ್ವಲ್ಪ ದಿನ ಆದಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ, ಡೆಫಿನೆಟಾಗಿ ಕೊಡ್ತೀನಿ. ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಮಸ್ಟ್ ಟ್ರೈ ಕ್ರೀಮ್ ಇದು, ಮಸ್ಟ್ ಟ್ರೈ. ಬಿಫೋರ್ ಸ್ನಾನಕ್ಕೆ ಹೋಗೋಕೆ ಮುಂಚೆ ಅಪ್ಲೈ ಮಾಡ್ಬೋದು, ಅಥವಾ ನೈಟ್ ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ವೈಪ್ ಮಾಡಿ ಮಲ್ಕೊಳ್ಬೋದು. ವೆರಿ ಗುಡ್ ಮಾಯ್ಶ್ಚರೈಸರ್ ಅಂತ ಹೇಳ್ಬೋದು ಇದನ್ನು. ವೆರಿ ಗುಡ್ ಮಾಯ್ಶ್ಚರೈಸರ್. ಆಲ್ಮಂಡ್ ಕೇಸರ್ ನಾನು ಹೇಳೋದೇ ಬೇಡ. ಇದಕ್ಕೆ ನಾವು ಬರೀ ಬಾದಾಮಿ, ಅಲೋವೆರಾ ಮತ್ತು ಸೀಕ್ರೆಟ್ ಹೇಳಲ್ಲ ನಾನು, ಓಕೆನಾ? ಕೇಸರ್ ಇದ್ದೇ ಇದೆ, ಅದು ಬಿಟ್ಟು ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ, ಓಕೆನಾ? ಇದು ಡೆಫಿನೆಟಾಗಿ ಯಾರ್ಯಾರು ಬೇಕೋ ನಾನು ಹೇಳ್ತೀನಿ, ಅವಾಗ ನಂಬರ್ ಕೊಟ್ಬಿಟ್ಟು ಹೇಳ್ತೀನಿ. ನಾನು ಫ್ರೀ ಆಗಬೇಕಲ್ಲ ಫ್ರೆಂಡ್ಸ್, ನಾನು ವರ್ಕ್ ಮಾಡೋದ್ರಿಂದ ನಾನು ಸ್ವಲ್ಪ ದಿನ ಆದಮೇಲೆ ನಾನು ಫ್ರೀ ಆಗೋದು. ಅವಾಗ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ನಂಬರ್ ಶೇರ್ ಮಾಡ್ತೀನಿ, ಆರ್ಡರ್ಸ್ನ ತೊಗೊಳ್ತೀನಿ, ಮಾಡಿಕೊಡ್ತೀನಿ. ಆ್ಯಂಡ್ ಇದನ್ನು ನಾಲ್ಕು ಐದು ದಿನದ ಮೇಲೆ ಸ್ಟೋರ್ ಮಾಡೋಂಗಿಲ್ಲ. ನಾನು ಹೇಳ್ತೀನಿ ಪರ್ಸ್ನಲಾಗಿ ನಾಲ್ಕೈದು ದಿನ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು ಹತ್ತು ದಿನ ಯೂಸ್ ಮಾಡ್ಬೋದು. ವಿತ್ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ, ಹೊರಗಡೆ ಅಂದರೆ ಆಗಲ್ಲ, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಪಿಗ್ಮೆಂಟೇಷನ್ದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ನೀವು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ ನೋಡಿ ಕಡಲೆ ಹಿಟ್ಟನ್ನ. ಇದಕ್ಕೆ ನಾನು ಇನ್ನೊಂದು ಎರಡು ನಾನು ಇನ್ನೊಂದು ಎರಡು ಇಂಗ್ರೀಡಿಯೆಂಟ್ ಹಾಕ್ತಾಯಿದ್ದೀನಿ. ಒಂದು ನಮ್ಮ ಮುಲತಿ ಪೌಡ್ರು, ಓಕೆನಾ? ಇದ್ರ ಬಗ್ಗೆ ಕೆಲವು ಕ್ವೆರೀಸ್ ಇದೆ. ಮುಲತಿ ಪೌಡರ್ ಮತ್ತು ಲಿಕ್ವಿರೈಸ್ ಪೌಡರ್ ಎರಡೂ ಒಂದೇ, ಓಕೆನಾ? ಇದ್ರ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಯಾವುದು ಇದು ಮುಲತಿ ಪೌಡ್ರು ನಾನು ಹೇಳಿದ್ನಲ್ಲ ತ್ರೀ ಫಿಫ್ಟಿ ಅಂತ, ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಇದೆ. Same liquorice powder is nothing but the mulethi powder, ಆಯಿತಾ? ಇದನ್ನು ತೊಗೊಳ್ಳಿ. ಇದು ಎಷ್ಟು ಗೊತ್ತಾ? ಫಿಫ್ಟಿ ರುಪೀಸು ಇದು ಫಿಫ್ಟಿ ಗ್ರಾಮ್ಸ್ಗೆ. ಫ್ರೆಶ್ ಪ್ಯಾಚ್ ನೋಡಿ, ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೈದು. ಯಾರಿಗ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಇದನ್ನು ತೊಗೊಳ್ಳಿ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ತೀನಿ. ಆಯುರ್ವೇದಿಕ್ ಶಾಪಲ್ಲೇ ಇದು ಅವೈಲಬಲ್ ಇದೆ ನೋಡಿ. ನಾನೊಂದು ಪ್ಯಾಕೆಟ್ ತಂದಿಟ್ಕೊಂಡಿದ್ದೀನಿ ಇರಲಿ ಅಂತ. ಪ್ರೊಸೀಜರ್ ಹೇಳ್ತೀನಿ ನೋಡಿ. ಫಸ್ಟು ಇದನ್ನು ಹಾಕ್ಕೊಂಡಲ್ಲ, ಹಾಕೊಂಬಿಟ್ಟು ಇದಕ್ಕೆ ರೋಸ್ ವಾಟರ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಆನ್ ಸೇಫರ್ ಸೈಡ್ ನೀವು ಬೇಕಾದ್ರೆ ಹಾಲು ಮೊಸರು ಹಾಕ್ಕೊಳ್ಬೋದು. Always on safer side rose water mix ಮಾಡ್ತಾಯಿದ್ದೀನಿ. ಇದೊಂದು ಪೇಸ್ಟ್ ಮಾಡಿ ಇದನ್ನು ಮುಖಕ್ಕೆ ಅಪ್ಲೈ. ತುಂಬ ಎಫೆಕ್ಟಿವು. ವಾರಕ್ಕೆ ಮೂರು ಸಲ ಇದನ್ನು ಮಾಡ್ಕೊಳ್ಳಿ. ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋ ಫುಲ್ ಫೇಸ್ ಹೇಮ ನಮ್ಗೆ ಒಂಚೂರು ಜಾಗ ಇಲ್ಲ, ಪಿಗ್ಮೆಂಟೇಷನ್ ಅಷ್ಟಿದೆ ಅನ್ನೋರಿಗೆ ಇದು, ಓಕೆನಾ? ನಂಬರ್ ಒನ್. ನಂಬರ್ ಟು, ನನಗೆ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ. ಒಂದು ಐವತ್ತು ಆರ್ಡ್ರ್ ಆದರೂ ಇದೆ ಫ್ರೆಂಡ್ಸ್ ಇದ್ರದ್ದು. ನಾನು ಮಾಡ್ಕೊಂಡಿದ್ದಲ್ಲ ಕ್ರೀಮು, ಮಾಡಿಕೊಡಿ ಮಾಡಿಕೊಡಿ ಅಂತ ನೋಡಿ ಹೇಗಿದೆ ಕಲರು ಅಂತ, ಮಾಡಿಕೊಡಿ ಮಾಡಿಕೊಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ ಫ್ರೆಂಡ್ಸ್. ನಾನು ಆರ್ಡರ್ಸ್ ತೊಗೊಂಡಿದ್ದೀನಿ, ಬಟ್ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ನಾನು ಯಾವುದೇ ಪೇಮೆಂಟ್ ತೊಗೊಂಡಿಲ್ಲ, ಆರ್ಡರ್ಸ್ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಟೈಮ್ ಬೇಕು, ಅಟ್ಲೀಸ್ಟ್ ಒಂದು ವಾರ ಹತ್ತು ದಿನ ಬೇಕು ಟೈಮು. ತುಂಬ ಜನ ಈ ಕ್ರೀಮ್ನ ಕೇಳ್ತಾ ಇದ್ದಾರೆ. ಇದು ನಿಮ್ಗೆ ನೆನಪಿದೆಯಾ? ಕೇಸರ್ದು ಅಲೋವೆರಾ ಜೆಲ್ದು ಕ್ರೀಮ್ ಮಾಡಿದ್ದೆ ನಾನು, almond kesar. So same almond ಕೇಸರು. ಕೆಲವರು ಡೌಟಾಗಿ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಮುಲತಿ ಮತ್ತು ಬೇಸನ್ದು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದೆರಡು ಅಪ್ಲೈ ಮಾಡ್ಕೊಳ್ತೀನಿ ಈಗ ಫೇಸ್ಗೆ. ಇದನ್ನು ವಾರಕ್ಕೆ ಮೂರು ದಿನ ಮಾಡ್ಕೊಳ್ಳಿ. ವಾರಕ್ಕೆ ಕಮ್ಮಿ ಆದಮೇಲೆ ವಾರಕ್ಕೆ ಎರಡು ದಿನ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ವಾರಕ್ಕೆ ಒಂದಿನ ಮಾಡ್ಕೊಳ್ಳಿ. ನನ್ನ ಮುಖದಲ್ಲಿ ಯಾವುದೇ ರೀತಿಯಾದ ಮೇಕಪ್ ಇಲ್ಲ. ಆ್ಯಸ್ ಯೂಶುವಲ್ ಜಾಸ್ತಿ ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಸೊ ಇದೊಂದು ಸುಮಾರು ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ವಾಶ್ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ನಾನು ಅದನ್ನು ರಿಮೂವ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಡ್ರೈ ಆಗಿದೆ.
ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಯಾವ ರೀತಿ ಇದೆ ಅಂತ ಕ್ಲಾರಿಟಿ ನಿಮಗೆ ಎಕ್ಸಾಕ್ಟ್ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ. ನೋಡಿ, ನಾನಿನ್ನೂ ಅದು ಫುಲ್ ತೆಗ್ದಿಲ್ಲ. ಫುಲ್ ಫೇಸ್ ವಾಶ್ ಮಾಡಿಬಿಡ್ತೀನಿ, ನಿಮ್ಗೆ ಗ್ಲೋ ಗೊತ್ತಾಗುತ್ತೆ. ನೋಡಿ, ವಾಶ್ ಮಾಡ್ತಿದ್ರೆ ಗ್ಲೋ ಯಾವ ರೀತಿ ಇದೆ ಅಂತ. ಇನ್ನೂ ನಾನು ವೈಪ್ ಮಾಡಿಲ್ಲ, ವೈಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೋಡಿ. ಸೊ ಮುಲಾತಿ ಪೌಡ್ರು ಮತ್ತು ಲೆಕೋರೈಸ್ ಎರಡೂ ಒಂದೇ. ಸೊ ನೀವು ಅದನ್ನು ಡೈಲಿ ಯೂಸ್ ಮಾಡ್ಬೋದು. ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ಪಿಗ್ಮೆಂಟೇಷನ್ ಇರೋರು ವಾರಕ್ಕೆ ಮೂರು ದಿನ, ಜಾಸ್ತಿ ಇರೋರು ವಾರಕ್ಕೆ ಎರಡು ದಿನ, ಆಮೇಲೆ ಕಮ್ಮಿ ಆಗ್ತಾ ಬಂದರೆ ವಾರಕ್ಕೆ ಒಂದು ದಿನ, ಆಮೇಲೆ ನಿಮ್ಗೆ ನೆಸೆಸಿಟಿ ಇದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಇಮಿಡಿಯೇಟ್ ಗ್ಲೋ ಸಿಕ್ಬಿಡುತ್ತೆ ನೋಡಿ ಇದರಿಂದ ನಿಮಗೆ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you for watching.